Hi friends, welcome to my channel. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ವಿಡಿಯೋದಲ್ಲಿ ನೀವು ಆಲ್ರೆಡಿ ನೋಡ್ತಾ ಇದ್ದೀರಾ, ನಿಮ್ಗೆ ಆಲ್ರೆಡಿ ಅರ್ಥ ಆಗಿರ್ಬೋದು. ನಾನು ಇವತ್ತಿನ ವಿಡಿಯೋದಲ್ಲಿ ಖಾರ ಬೂಂದಿ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಖಾರ ಬೂಂದಿ ಯಾವ ಥರ ಮಾಡೋದು ಮನೇಲೇನೆ ಅಂತ ನೋಡ್ಕೊಳ್ಳೋಣ. ಅಂಗಡಿಯಿಂದ ತಂದು ನಾವು ತಿಂತೀವಿ, ಬಟ್ ಅವ್ರು ಮಾಡಿ ಎಷ್ಟು ದಿನ ಇಟ್ಟಿರ್ತಾರೆ ಏನು ಅಂತ ಗೊತ್ತಿಲ್ಲ. ಸೊ ಈ ರೆಸಿಪಿನ ನೋಡಿ ಒಂದ್ಸರಿ ಈಸಿಯಾಗಿ ಮನೆಯಲ್ಲಿ ನೀವೇ ಮಾಡ್ಕೋಬೋದು. ಸೊ ಇವಾಗ ಮಾಡೋದು ಯಾವ ಥರ ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ ಒಂದು ಕಡಾಯಿ ತೊಗೊಂಡಿದ್ದೀನಿ. ಕಡಾಯಿಗೆ ಒಂದು ಮುಕ್ಕಾಲು ಲೀಟ್ರಷ್ಟು ಎಣ್ಣೆ ಹಾಕ್ಕೊಳ್ಳಿ. ಸ್ವಲ್ಪ ಕಡಾಯಿ ದೊಡ್ಡದಾಗಿ ತೊಗೊಳ್ಳಿ, ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳೋ ಥರ ನೋಡ್ಕೊಳ್ಳಿ. ಎಣ್ಣೆ ಬಿಸಿ ಆಗೋಷ್ಟೊತ್ತಿಗೆ ನಾವು ಕಡಲೆ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ನಾನಿಲ್ಲಿ ಕಡಲೆ ಹಿಟ್ಟು ಕಲಿಸ್ಕೊಳ್ಳೋದಕ್ಕೆ ಅಗಲವಾಗಿರೋಂಥದ್ದು ಒಂದು ಬೌಲ್ ತೊಗೊಂಡಿದ್ದೀನಿ, ಹಾಗೆ ಒಂದು ಜರಡಿ ತೊಗೊಂಡಿದ್ದೀನಿ. ಒಂದು ಬೌಲಷ್ಟು ಕಡಲೆ ಹಿಟ್ಟನ್ನು ತೊಗೊಂಡು ನಾನು ಒಂದು ಬೌಲ್ ಹಿಟ್ಟಿಂದ ಮಾಡ್ತಾಯಿದ್ದೀನಿ. ಸೊ ಒಂದು ಬೌಲ್ಗೆ ಎಷ್ಟು ಬರುತ್ತೆ ಅಂತ ನೋಡ್ಕೊಳ್ಳೋಣ. ಹೆಚ್ಚು ಕಮ್ಮಿ ಒಂದು ಅರ್ಧ ಕೆ ಜಿ ಅಷ್ಟಂತೂ ಬಂದೇ ಬರುತ್ತೆ. ಖಾರ ಬೂಂದಿ ರೆಡಿ ಆಗಿರೋದು ಒಂದು ಅರ್ಧ ಕೆ ಜಿಗಿಂತ ಜಾಸ್ತಿನೇ ಬರುತ್ತೆ. ಎಲ್ಲನೂ ಈ ಥರ ಒಂದ್ಸರಿ ಜರಡಿ ಹಿಡ್ಕೊಳ್ಳಿ. ಜರಡಿ ಹಿಡ್ಕೊಳ್ಳೋದ್ರಿಂದ ನಿಮಗೆ ಲಮ್ಸ್ ಅನ್ನೋದು ಉಳ್ಕೊಳ್ಳೋದಿಲ್ಲ, ಅದರಲ್ಲಿ ಕಲಿಸ್ಕೊಂಡಾಗ ಗಂಟು ಗಂಟು ಆಗೋದಿಲ್ಲ ಹಿಟ್ಟು. ಹಾಗಾಗಿ ಜಲ್ದಿ ಚೆನ್ನಾಗಿ ಜಲ್ದಿ ಹಿಡ್ಕೊಳ್ಳಿ. ಇವಾಗ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಜಾಸ್ತಿ ಹಾಕೋಬಾರ್ದು ಉಪ್ಪು, ಸ್ವಲ್ಪನೇ ಹಾಕೋಬೇಕು ಇದಕ್ಕೆ. ಮತ್ತೆ ನಾವು ಖಾರ ಬೂಂದಿ ರೆಡಿಯಾಗಿದ ನಂತರ ಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಕಲಿಸ್ಕೋಬೇಕಲ್ವ, ಸೊ ಹಾಗಾಗಿ ಇದಕ್ಕೆ ಸ್ವಲ್ಪನೇ ಹಾಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ನಂತರ ನೀರು ಹಾಕ್ಕೊಂಡು ನಮಗೆ ಎಷ್ಟು ಬೇಕೋ ನೀರು ತೆಳ್ಳಗೂ ಮಾಡ್ಕೋಬಾರ್ದು, ಗಟ್ಟಿಯಾಗೂ ಮಾಡ್ಕೋಬಾರ್ದು. ನಾನಿಲ್ಲಿ ನಿಮಗೆ ತೋರಿಸ್ತೀನಿ ಕನ್ಸಿಸ್ಟೆಂಟ್ ಎಷ್ಟಿರಬೇಕು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ ಇಲ್ಲಿ. ಇವಾಗ ಸ್ವಲ್ಪ ಸ್ವಲ್ಪನೇ ಫಸ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೇ ಸತಿ ನೀರು ಹಾಕ್ಕೊಂಡು ಕಲ್ಸ್ಕೊಳಕ್ಕೆ ಹೋಗ್ಬೇಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಡ್ರೆ ನಿಮಗೆ ಕರೆಕ್ಟಾಗಿ ಅಳತೆ ಅನ್ನೋದು ಗೊತ್ತಾಗತ್ತೆ, ಎಷ್ಟು ನೀರು ಹಾಕ್ಕೋಬೇಕು ಏನು ಅಂತ. ಆದರೆ ಗಂಟುಗಳೆಲ್ಲೂ ಇಲ್ದಿರ, ಲಮ್ಸ್ ಇಲ್ದಿರ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಕಡಲೆ ಹಿಟ್ಟನ್ನು. ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ವ, ಈ ಥರ ಇರಬೇಕು. ನಾವು ಬಜ್ಜಿಗೆ ಏನು ಕಲ್ಸ್ಕೊತೀವಲ್ಲ, ಬಜ್ಜಿ ಹಿಟ್ಟಿಗಿಂತನೂ ಸ್ವಲ್ಪ ತೆಳ್ಳಗಿರಬೇಕು. ನೀವು ಜಾಸ್ತಿ ತೆಳ್ಳಗಿದ್ರೂ ಚೆನ್ನಾಗಿ ಬರಲ್ಲ, ರೌಂಡಾಗಿ ಬರಲ್ಲ, ಖಾರ ಬೂಂದಿ ಅನ್ನೋದು ಉದ್ದ ಉದ್ದ ಆಗ್ಬಿಡತ್ತೆ. ಇವಾಗ ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಈ ಥರದ್ದು ಒಂದು ಸೌಟ್ ಸಿಗುತ್ತೆ ನಿಮಗೆ, ಖಾರ ಬೂಂದಿ ಮಾಡ್ಕೊಳ್ಳೋವಂಥದ್ದು ಒಂದು ಸೌಟ್ ಸಿಗುತ್ತೆ. ಅದು ನಿಮಗೆಲ್ಲ ಪಾತ್ರೆ ಅಂಗಡಿಗಳಲ್ಲಿ, ಡಿ ಮಾರ್ಟ್ಗಳಲ್ಲೆಲ್ಲ ಅವೈಲಬಲ್ ಇದೆ. ಸೊ ನಾನು ಡಿ ಮಾರ್ಟಿಂದನೇ ತೊಗೊಂಡು ಬಂದಿದ್ದೆ. ಈ ಥರ ಕಲಸಿರುವಂಥ ಕಡಲೆ ಹಿಟ್ಟನ್ನು ನಾವು ಈ ಥರ ಸೌಟಲ್ಲಿ ಹಾಕ್ಬಿಟ್ಟು ನೀವು ಸ್ವಲ್ಪ ಸ್ವಲ್ಪನೇ ಹಿಂಗೆ ಮೇಲೆ ಹಿಡ್ಕೊಂಡು ತಟ್ತಾ ಅಥವಾ ಒಂದು ಸ್ಪೂನ್ ತೊಗೊಂಡು ಕಲಿಸ್ಕೊಳ್ತಾ ಹೋದರೆ ನಿಮಗೆ ಖಾರ ಬೂಂದಿ ಅನ್ನೋದು ನೀಟಾಗಿ ಬರುತ್ತೆ, ರೌಂಡಾಗಿ ಚೆನ್ನಾಗಿ ಬರುತ್ತೆ. ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬಾರ್ದು, ಜಾಸ್ತಿ ಹಾಕ್ಕೊಂಡ್ರೆ ಅದು ಬೇಯೋದಕ್ಕೆ ಟೈಮ್ ಆಗುತ್ತೆ, ಹಾಗೆ ಕ್ರಿಸ್ಪಿಯಾಗಿ ಬರೋದಿಲ್ಲ, ಜಾಸ್ತಿ ಹಾಕ್ಕೊಂಡ್ರೆ ಮೆತ್ತಗಾಗತ್ತೆ. ಸೊ ಎಣ್ಣೆಲಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಾಡ್ಕೊಳ್ಳುವಂಥದ್ದು. ನಾವು ಇದೇ ಥರನೇ ಸಾಲ್ಟ್ ಹಾಕ್ಕೊಳ್ದಿರ ಸ್ವೀಟ್ ಬೂಂದಿ ಕೂಡ ಮಾಡ್ಕೋಬೋದು. ಸ್ವೀಟ್ ಬೂಂದಿ ರೆಸಿಪಿನ ಇನ್ನೊಂದು ದಿನ ತೋರಿಸ್ತೀನಿ ನಿಮಗೆ. ಸೊ ಇವಾಗ ಸದ್ಯಕ್ಕೆ ಖಾರ ಬೂಂದಿ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಇವಾಗ ಇದು ಚೆನ್ನಾಗಿ ಫ್ರೈ ಮಾಡಬೇಕು, ಫ್ರೈ ಮಾಡ್ಕೋಬೇಕಾಗತ್ತೆ. ಜಾಸ್ತಿ ಸೀಸ್ಬಾರ್ದು, ಹಾಗೆ ಅದಕ್ಕಂತ ಜಾಸ್ತಿ ಹಸಿರವಾಗಿ ತೆಗೆದ್ರೆ ಮೆತ್ತ ಮೆತ್ತಗೆ ಹಾಗೆ ಇರುತ್ತೆ.
ಇದನ್ನು ಚೆನ್ನಾಗಿ ಒಂದು ಲೈಟ್ ಗೋಲ್ಡನ್ ಕಲರ್ ಬರೋ ತನಕನೂ ವೆಯ್ಟ್ ಮಾಡೋಣ. ಸ್ವಲ್ಪ ಜಾಸ್ತಿ ಸೀದೋದ್ರೂ ಟೇಸ್ಟ್ ಚೆನ್ನಾಗಿರಲ್ಲ, ಟೇಸ್ಟ್ ಹಾಳಾಗತ್ತೆ. ಹಾಗಾಗಿ ನೋಡಿಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡು, ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀವು ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಇದು ಚೆನ್ನಾಗಿ ಫ್ರೈ ಆದ ನಂತರ ತೆಗೆದುಬಿಟ್ಟು ಒಂದು ಟಿಶ್ಯೂ ಪೇಪರ್ ಹಾಕ್ಕೊಂಡು ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಇದ್ರ ಜೊತೆಗೆ ಎಣ್ಣೆ ಇರುವಂಥದ್ದು, ಎಣ್ಣೆಯಲ್ಲಿ ತೆಗ್ ತೆಗಿಯೋದ್ರಿಂದ ಇದರಲ್ಲಿ ಉಳಿದಿರುವಂಥ ಎಣ್ಣೆ ಎಲ್ಲ ಟಿಶ್ಯೂ ಪೇಪರ್ ಅಥವಾ ನ್ಯೂಸ್ ಪೇಪರಲ್ಲಿ ಹಾಕ್ಕೊಂಡ್ರೆ ನೀವು ಇರುವಂಥ ಎಣ್ಣೆ ಎಲ್ಲ ಅದರಲ್ಲಿ ಅಬ್ಸಾರ್ಬ್ ಆಗುತ್ತೆ. ನಂತರ ನೀವು ಇದನ್ನು ಸ್ಟೋರ್ ಮಾಡಿ ಇಟ್ಕೋಬೋದು. ಒಂದು ತಿಂಗಳ ತನಕ, ಒಂದು ಎರಡು ತಿಂಗಳ ತನಕ ಕೂಡ ನೀವು ಮನೇಲಿ ಮಾಡಿರೋದಾಗಿರೋದ್ರಿಂದ ಸ್ಟೋರ್ ಮಾಡಿ ಇಟ್ಕೋಬೋದು. ಒಂದು ಗ್ಲಾಸ್ ಜಾರ್ಗೆ ಹಾಕ್ಕೊಂಡು ಇಟ್ಕೊಂಡ್ರೆ ನಿಮಗೆ ಈಸಿಯಾಗಿ ಸ್ಟೋರ್ ಮಾಡಿ ಇಟ್ಕೊಳ್ಳುವಂಥದ್ದು. ಸೊ ಉಳಿದಿರೋ ಹಿಟ್ಟನ್ನು ಕೂಡ ನೀವು ಇದೇ ಥರನೇ ಎಣ್ಣೆ ಚೆನ್ನಾಗಿ ಬಿಸಿ ಇರಬೇಕು. ಎಣ್ಣೆ ಬಿಸಿ ಇದ್ದಾಗಲೇ ಈ ಥರ ಹಾಕೊಂಬಿಡಿ. ಎಷ್ಟಿರೋದೆಯೋ ಅಷ್ಟು ಫುಲ್ ಕಂಪ್ಲೀಟಾಗಿ ಹಾಕೊಂಬಿಡಿ. ಇದೇ ಪ್ರಾಸೆಸ್ ಕಂಟಿನ್ಯೂ ಮಾಡ್ತಾ ನೀವು ಎಷ್ಟು ಬೇಕಾದರೂ ಖಾರ ಬೂಂದಿನ ರೆಡಿ ಮಾಡ್ಕೋಬೋದು. ಹೊರಗಡೆಯಿಂದ ಸ್ನ್ಯಾಕ್ಸ್ ತಂದು ಮಕ್ಕಳಿಗೆ ಕೊಡೋದಕ್ಕಿಂತ ಇವಾಗ ಇದೇ ಸ್ವೀಟ್, ಇದೇನೇ ಇದೇ ಖಾರ ಬೂಂದಿನ ಹೊರಗಡೆ ಹೋಗಿ ನೀವು ತೊಗೊಂಡ್ರೆ ಕೆ ಜಿಗೆ ಇಷ್ಟು ಅಂತ ಕೊಟ್ಟು ತರೋ ಬದಲು ಮನೆಯಲ್ಲಿ ಒಂದು ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡಿ ಹೆಲ್ದಿಯಾಗಿ ಮಕ್ಕಳಿಗೆ ಕೊಡುವಂಥದ್ದು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಮಕ್ಳಿಗೂ ಕೂಡ ಹೆಲ್ದಿಯಾಗಿ ಕೊಟ್ಟಿದ್ದೀವಿ ಅನ್ನೋದು ಒಂದು ಫೀಲ್ ಇರುತ್ತೆ. ನಮಗೂ ಅಷ್ಟೇ, ಮನೇಲಿ ದೊಡ್ಡವರಿಂದ ಮಕ್ಕಳ ತನಕ ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಸೊ ಇದನ್ನು ಅಷ್ಟೇ, ಇದನ್ನು ನೆಕ್ಸ್ಟ್ ರೌಂಡ್ ಹಾಕ್ಕೊಂಡಿದ್ದೀವಲ್ಲ, ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡು ತಕ್ಕೊಂಡು ಪಕ್ಕಕ್ಕೆ ಇಟ್ಕೊಂಬಿಡೋಣ. ಇವಾಗ ಇದ್ರ ಜೊತೆಲಿ ಎಣ್ಣೆ ಬಿಸಿ ಇರುತ್ತಲ್ವ, ಎಣ್ಣೆ ಬಿಸಿ ಇರುವಾಗಲೇ ನಾವು ಇದಕ್ಕೆ ಏನೇನು ಹಾಕೋಬೇಕು, ಕೊತ್ತಂಬರಿ, ಕರಿಬೇವು ಸೊಪ್ಪು ಅದನ್ನೆಲ್ಲ ಕೂಡ ನಾವು ಇದರಲ್ಲೇ ಇವಾಗ ಫ್ರೈ ಮಾಡ್ಕೊಳ್ಳೋಣ. ಬಿಸಿ ಇರುವಾಗ ಗ್ಯಾಸ್ ಆಫ್ ಮಾಡಬೇಡಿ, ಎಣ್ಣೆನ ಎಣ್ಣೆ ಬಿಸಿ ಇರಬೇಕು. ಎಣ್ಣೆ ಬಿಸಿ ಇರುವಾಗಲೇ ನಾನು ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮಕ್ಕಳು ಇಷ್ಟಪಟ್ಟು ತಿಂತಾರೆ ಗೋಡಂಬಿ ಇದ್ದರೆ ಅಂದ್ಬಿಟ್ಟು. ಸೊ ಒಂದು ಹತ್ತರಿಂದ ಹದಿನೈದು ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಅಷ್ಟೇ ಸ್ವಲ್ಪ ಎಣ್ಣೆಯಲ್ಲಿ ಜಲ್ಡಿಗೆ ಹಾಕ್ಕೊಂಡು ಹಾಗೇನೆ ಜಸ್ಟ್ ಒಂದ್ಸರಿ ಫ್ರೈ ಮಾಡ್ಕೊತಾ ಇದ್ದೀನಿ ಲೈಟಾಗಿ ಕ್ರಿಸ್ಪಿ ಆಗೋ ತನಕ. ಸೊ ಕಡಲೆ ಬೀಜ ಒಂದು ಬೌಲಷ್ಟು ಹಾಕೋತಾ ಇದ್ದೀನಿ. ಕಡಲೆ ಬೀಜನೂ ಕಡಲೆ ಬೀಜ ಅಥವಾ ಶೇಂಗಾ ಬೀಜ ಅಂತಲೇ ಹೇಳ್ಬೋದು. ಸೊ ಇದನ್ನು ಕೂಡ ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಜಲ್ಡಿಲಿ ಹಾಕ್ಕೊಂಡು ನೀವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಕ್ರಿಸ್ಪಿ ಆಗಬೇಕು. ಕಡಲೆ ಬೀಜ ಎಷ್ಟು ಕ್ರಿಸ್ಪಿ ಆಗುತ್ತೋ ಅಷ್ಟು ಚೆನ್ನಾಗಿರುತ್ತೆ ಅದ್ರ ಜೊತೆ ತಿನ್ನೋದಕ್ಕೆ. ಹಾಗಾಗಿ ಈ ಥರ ಇದನ್ನು ಕೂಡ ಫ್ರೈ ಮಾಡ್ಕೋಬೇಕು. ನಂತರ ಬೆಳ್ಳುಳ್ಳಿ ಇಷ್ಟಪಡೋರಾದರೆ ನೀವು ಬೆಳ್ಳುಳ್ಳಿನೂ ಕೂಡ ಈ ಥರ ಸ್ವಲ್ಪ ಸಿಪ್ಪೆ ತೆಗೆದಿರ ಸ್ವಲ್ಪ ಜಸ್ಟ್ ಒಂದ್ಸರಿ ಜಜ್ಜಿಟ್ಕೊಂಡು ಇದರಲ್ಲಿ ಹಾಕ್ಕೊಂಡು ಎಣ್ಣೆಲಿ ಅದನ್ನು ಕೂಡ ಫ್ರೈ ಮಾಡಿಬಿಟ್ಟು ಹಾಕ್ಕೊಳ್ಬೋದು. ಬೆಳ್ಳುಳ್ಳಿ ಬೇಡ ಅನ್ನೋರು ಸ್ಕಿಪ್ ಮಾಡ್ಬೋದು, ಬೆಳ್ಳುಳ್ಳಿ ಬೇಕಾದವರು ಹಾಕ್ಕೋಬೋದು ಈ ಥರ. ನಂತರ ಸ್ವಲ್ಪ ಕರಿಬೇವು ಸೊಪ್ಪನ್ನು ಅಷ್ಟೇ, ಸೊ ಇದೇ ಪ್ರಾಸೆಸ್ಸಲ್ಲಿ ಕರಿಬೇವು ಸೊಪ್ಪನ್ನು ಕೂಡ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಕರಿಬೇವು ಸೊಪ್ಪನ್ನು ಕೂಡ ಇದೇ ಥರ ಹಾಕ್ಕೊಳ್ಳುವಂಥದ್ದು. ಲಾಸ್ಟಲ್ಲಿ ಒಣಮೆಣ್ಸಿನ್ಕಾಯಿನ ಎರಡು ಹಾಕ್ಕೊಳ್ತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಯಾರಾದರೂ ಖಾರ ಇದಕ್ಕೂ ಜಾಸ್ತಿ ಖಾರ ಇಷ್ಟಪಡೋರು ಒಣಮೆಣ್ಸಿನ್ಕಾಯಿನೂ ಕೂಡ ಇದ್ರ ಜೊತೆ ತಿನ್ಬೋದು. ಒಣಮೆಣ್ಸಿನ್ಕಾಯಿನೂ ಅಷ್ಟೇ ಎಣ್ಣೆಲಿ ಹಾಕಿ ತೆಗೆದಿದ ತಕ್ಷಣ ಸ್ವಲ್ಪ ಕ್ರಿಸ್ಪಿ ಆಗುತ್ತೆ, ತಿನ್ನೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ ಖಾರ ಇಷ್ಟಪಡುವಂಥವ್ರಿಗೆ. ಸೊ ಫೈನಲ್ ಆಗಿ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಕೆಲಸ ಎಲ್ಲ ಆಯ್ತಲ್ವ. ಇವಾಗ ಖಾರ ಬೂಂದಿನ ಬೇರೆ ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳೋಣ.
ಬೇರೆ ಒಂದು ಪಾತ್ರೆಗೆ ಶಿಫ್ಟ್ ಮಾಡಿಕೊಂಡು, ನಾವು ಆಗಲೇ ಉಪ್ಪು ಸ್ವಲ್ಪನೇ ಹಾಕಿದ್ವಲ್ವ, ಖಾರ ಏನೂ ಹಾಕಿರಲಿಲ್ಲ ಅಲ್ವಾ, ಕಲ್ ನಾವು ಬೂಂದಿ ಮಾಡ್ಕೋಬೇಕಾದ್ರೆ ಖಾರ ಏನೂ ಹಾಕಿರಲಿಲ್ಲ. ಸೊ ಇವಾಗ ನಾವು ಇದಕ್ಕೆ ಖಾರನ ಹಾಕ್ಕೊಳ್ಳೋಣ. ಬೇರೆ ಒಂದು ಪಾತ್ರೆಗೆ ಶಿಫ್ಟ್ ಮಾಡಿಕೊಂಡು ಸ್ವಲ್ಪ ಉಪ್ಪು ಸ್ವಲ್ಪ ಖಾರ ಹಾಕ್ಕೊಂಡು ಬಿಸಿ ಬಿಸಿ ಇರೋವಾಗಲೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಒಂದ್ಸರಿ ನೀವು ನೋಡ್ಕೊಳ್ಳಿ ಉಪ್ಪು ಕರೆ ಕರೆಕ್ಟಾಗಿದೆಯಾ ಅಂತ ಒಂದ್ಸರಿ ನೋಡಿಕೊಂಡು ಮೇಲೆ ಬೇಕಾದರೆ ಉಪ್ಪು ಹಾಕ್ಕೊಳ್ಳಿ. ನನಗಂತೂ ಸ್ವಲ್ಪ ಉಪ್ಪು ಕಡಿಮೆ ಹಾಕಿದ್ದೆ ನಾನು, ಉಪ್ಪು ಒಂಚೂರು ಬೇಕನ್ನಿಸ್ತು ನನಗೆ, ಹಾಗಾಗಿ ಒಂಚೂರು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ಮೇಲೆ. ನಾನು ಆಲ್ರೆಡಿ ಮಾಡುವಾಗ ಹಾಕಿದ್ದೆ, ಬೂಂದಿ ಮಾಡಬೇಕಾದ್ರೇ ಉಪ್ಪು ಹಾಕಿದ್ದೆ, ಬಟ್ ಅದು ಸ್ವಲ್ಪ ಕಡಿಮೆ ಇದೆ ಉಪ್ಪು, ಹಾಗಾಗಿ ಇವಾಗ ಮೇಲ್ಗಡೆಯಿಂದ ಸ್ವಲ್ಪ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇದ್ರ ಜೊತೆಗೆ ಇಷ್ಟಪಡೋರು ಏನಾದರೂ ಚಾಟ್ ಮಸಾಲೆ ಬೇಕಾದರೆ ಚಾಟ್ ಮಸಾಲೆ ಕೂಡ ಸಪ್ರೇಟಾಗಿ ಸ್ವಲ್ಪ ಬೌಲಲ್ಲಿ ತಕ್ಕೊಂಡು ಚಾಟ್ ಮಸಾಲೆನೂ ಕೂಡ ಹಾಕ್ಕೊಂಡು ನೀವು ಟ್ರೈ ಮಾಡ್ಬೋದು. ಸೊ ಇವಾಗ ಸಾಲ್ಟ್ ಹಾಕೋತಾ ಇದ್ದೀನಿ, ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ ಮೇಲ್ಗಡೆಯಿಂದ, ಒಂದು ಕಾಲು ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಎರಡನ್ನೂ ಹಾಕ್ಕೊಂಡು ಬಿಸಿ ಇರೋವಾಗಲೇ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಫೈನಾಗಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಏರ್ಟೈಟ್ ಜಾರ್ಗೆ ಹಾಕ್ಕೊಂಡು ನೀವು ಸ್ಟೋರ್ ಮಾಡಿಟ್ಕೊಂಡ್ರೆ ಒಂದರಿಂದ ಎರಡು ತಿಂಗಳು ಆರಾಮಾಗಿ ಮನೇಲಿ ಇಟ್ಕೊಂಡು ತಿನ್ಬೋದು. ಸೊ ಖಾರ ಬೂಂದಿ ಅಂದರೆ ಬಿಸಿಬೇಳೆಭಾತ್ ನೆನಪಾಗೋದಂತೂ ಖಂಡಿತ. ಬಿಸಿಬೇಳೆಭಾತ್ ಜೊತೆಗೂ ಈ ಖಾರ ಬೂಂದಿ ಸಖತ್ತಾಗಿ ಸೂಪರಾಗಿರುತ್ತೆ. ಸೊ ಆದಷ್ಟು ಬೇಗ ಬಿಸಿಬೇಳೆಭಾತ್ ರೆಸಿಪಿನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ತಪ್ಪದೇ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much ಎಲ್ರಿಗೂ. Keep watching Vedhachandu G channel.